ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. Bigboss kannada ಸೀಸನ್ 12ರ ಸ್ಪರ್ಧಿಯಾಗಿರುವ ಸತೀಶ್ ಕ್ಯಾಡಬಾಮ್ಸ್ 10ನೇ ಕ್ಲಾಸ್ ಓದಬೇಕಾದ್ರೇ ಡಾಗ್ ಬ್ರೀಡಿಂಗ್ ವ್ಯವಹಾರ ಆರಂಭಿಸಿದ್ದರು. ಆಗಲೇ ದಿನಕ್ಕೆ 10,000 ರೂಪಾಯಿ ಆದಾಯ ಪಡೆಯುತ್ತಿದ್ದರು ಎಂದು ಅವರು ಹೇಳಿಕೊಂಡಿದ್ದಾರೆ. ಡಾಗ್ ಸತೀಶ್ ಅವರು ಕ್ಯಾಡಬಾಮ್ಸ್ ಕೆನಲ್ಸ್ ಎಂಬ ಕೆನೆಲ್ ಅನ್ನು ನಡೆಸುತ್ತಿದ್ದು, ಅಲ್ಲಿ ಅಪರೂಪದ ನಾಯಿ ಜಾತಿಗಳನ್ನು ಬೆಳೆಸುತ್ತಿದ್ದಾರೆ ಎನ್ನಲಾಗಿದೆ. ಸತೀಶ್ ಅವರು ತಮ್ಮನ್ನು ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಮತ್ತು ವಿಶ್ವದ ನಂಬರ್ 1 ಡಾಗ್ ಬ್ರೀಡರ್ ಎಂದು ಕರೆದುಕೊಳ್ಳುತ್ತಾರೆ. ಇನ್ನು ಬಿಗ್ ಬಾಸ್ಗಾಗಿ 25 ಲಕ್ಷ ರೂಪಾಯಿಗಳಿಗೆ ಬಟ್ಟೆಗಳನ್ನು ಖರೀದಿಸುವುದಾಗಿಯೂ kichha Sudeep ಅವರ ಮುಂದೆ ಹೇಳಿಕೊಂಡಿದ್ದಾರೆ. ಅಂದಹಾಗೆ, Bigboss ಶೋಗಾಗಿ ತಿಂಗಳಿಗೆ 5,80,000 ರೂಪಾಯಿ ಸಂಭಾವನೆಯನ್ನು ಇವರು ಪಡೆಯುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸತೀಶ್ ಅವರು Bigboss ಶೋನಲ್ಲಿ ಭಾಗವಹಿಸಲು ಕಳೆದ 8 ವರ್ಷಗಳಿಂದ ಕಾಯುತ್ತಿದ್ದರಂತೆ. 3 ತಿಂಗಳುಗಳ ಹಿಂದೆಯೇ Bigboss ಶೋಗೆ ಸತೀಶ್ ಅವರನ್ನು ಸೆಲೆಕ್ಟ್ ಮಾಡಲಾಗಿತ್ತಂತೆ. ಈ ಸೀಸನ್ನ ಎಲ್ಲ ಕಂಟೆಸ್ಟೆಂಟ್ಗಳಿಗಿಂತಲೂ ಸತೀಶ್ ಅವರಿಗೆ ಹೆಚ್ಚು ಸಂಭಾವನೆ ಇದೆಯಂತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.